ಜಿಲ್ಲಾಧಿಕಾರಿಗಳು ಜಡಿಗೇನಹಳ್ಳಿ ಗ್ರಾಮ ಪಂಚಾಯತಿ ಎರಡನೇ ಅವಧಿಯ ಎರಡನೇ ಅವಧಿಗೆ ವೆಂಕಟಾಚಲಯ್ಯ ಬಿನ್ ಲೇಟ್ ಕೃಷ್ಣಪ್ಪ ಅವರ ಸ್ಥಾನದಿಂದ ತೆರವಾಗಿರ್ತಕ್ಕಂಥ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸೋದಕ್ಕೆ ನನ್ನ ನಿಯೋಜನೆ ಮಾಡಿರ್ತಾರೆ. ಹಂಗಾಗಿ ಇವತ್ತು ದಿನಾಂಕ ಹನ್ನೆರಡು ಆರು ಇಪ್ಪತ್ತ ಐದರಂದು ಡೇಟ್ ಫಿಕ್ಸ್ ಮಾಡಿಬಿಟ್ಟು ಇವತ್ತು ಎಲೆಕ್ಷನ್ಗೆ ಚುನಾವಣೆ ನಡೆಸೋದಕ್ಕೆ ಹನ್ನೊಂದು ಗಂಟೆಯಿಂದ ಇದು ಪ್ರಕ್ರಿಯೆ ಪ್ರಾರಂಭ ಆಗಿರುತ್ತೆ. ಸೊ ಆ ಪ್ರಕ್ರಿಯೆಯಲ್ಲಿ ಹನ್ನೊಂದರಿಂದ ಹನ್ನೆರಡು ಗಂಟೆವರೆಗೂ ನಾಮಪತ್ರನ ಸ್ವೀಕಾರ ಮಾಡಿರ ಮಾಡಲಾಗಿದೆ. ಆದರೆ ಸ್ವೀಕಾರ ಮಾಡಬೇಕಾದ್ರೆ ಒಬ್ಬರೇ ಒಬ್ಬರು ಮಾತ್ರ ನಾಮಪತ್ರ ಸಲ್ಲಿಸಿರ್ತಾರೆ. ವೆಂಕಟೇಗೌಡ ಬಿನ್ ಕೃಷ್ಣಪ್ಪ ಅವ್ರು ಮಾತ್ರ ನಾಮಪತ್ರ ಸಲ್ಲಿಸಿರ್ತಾರೆ. ಸೊ ಆ ನಾಮಪತ್ರ ಒಬ್ಬರೇ ಸಲ್ಲಿಸಿರೋದ್ರಿಂದ ಮತ್ತೆ ಅದು ಹನ್ನೆರಡರಿಂದ ಹನ್ನೆರಡುವರೆಗೆ ಸ್ಕ್ರೂಟ್ನಿ ಮಾಡಿರುತ್ತೆ. ಸ್ಕ್ರೂಟ್ನಿ ಮಾಡಿ ಅದು ಸಿದ್ಧವಾಗಿದೆ. ಅದರಲ್ಲಿ ಏನು ಏನು ಅಬ್ಜೆಕ್ಷನ್ಸ್ ಆಗಲಿ ಏನು ಮತ್ತೊಂದು ಇರೋದಿಲ್ಲ. ಹಂಗಾಗಿ ನಾಮಪತ್ರ ಸ್ವೀಕಾರ ಆಗಿದೆ. ಈಗ ಹನ್ನೆರಡೂವರೆ ಆಯಿತು. ಸೊ ಹನ್ನೆರಡುವರೆ ಆದ್ರಿಂದ ಯಾರು ಬೇರೆ ಮೆಂಬರ್ಸ್ ಯಾರನ್ನು ಅಪ್ಲೈ ಮಾಡದೇ ಇರೋದಕ್ಕೆ ಈಗ ರಿಸಲ್ಟ್ ಅನೌನ್ಸ್ ಮಾಡ್ತಾ ಇದ್ದೀನಿ. ಸ್ಥಾನಕ್ಕೆ ಶ್ರೀ ವೆಂಕಟೇಗೌಡ ಕೆ ವಿ ರವರು ನಾಮಪತ್ರ ಸಲ್ಲಿಸಿದ್ದು ಸಿಂಧುವಾಗಿರುತ್ತದೆ. ಒಂದೇ ನಾಮಪತ್ರ ಅಂಗೀಕಾರವಾಗಿದೆ ಹಾಗೂ ಅವಿರೋಧವಾಗಿ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ವೆಂಕಟೇಗೌಡ ಕೆ ವಿ ರವರು ಆಯ್ಕೆಯಾಗಿರುತ್ತಾರೆ. ಚುನಾವಣೆ ಪ್ರಕ್ರಿಯೆ ಮುಗಿದಿದ್ದು ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ವೆಂಕಟೇಗೌಡ ಕೆ ವಿ ಬಿನ್ ವೆಂಕಟರಮಪ್ಪರವರು ಅವಿರೋಧವಾಗಿ ಎರಡನೇ ಅವಧಿಯ ಭಾಗ ಮೂರಕ್ಕೆ ಆಯ್ಕೆಯಾಗಿರುತ್ತದೆಂದು ಈ ಮೂಲಕ ಎಲ್ಲ ಸದಸ್ಯರ ಸಮಕ್ಷಮ ಗೊತ್ತುಪಡಿಸಿದ ಚುನಾವಣಾಧಿಕಾರಿ.
ಆಯ್ಕೆ ಆಗಿದ್ದೀರಿ, ಸಂತೋಷ.
ಅಲ್ಲಿ
ಹಾಗೆ ನಮ್ಮ ನಾಯಕರ ಒಂದು ಅಭಿನಂದನೆ ಹೇಳ್ತೀನಿ.
ನಾಯಕರ ಹೆಸರು ಹೇಳ್ತಾರೆ.
ಹೊಸಕೋಟೆ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರಿಗೆ ಗೌಡರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಹಾಗೆ ನಮ್ಮ ನೆಚ್ಚಿನ ನಾಯಕರಾದಂಥ ಕೋಡಹಳ್ಳಿ ಸುರೇಶಣ್ಣನವರಿಗೂ ಅಭಿನಂದನೆಗಳು. ಹಾಗೆ ನಮ್ಮ ನಮ್ಮ ಪಂಚಾಯತಿಯ ಪಿ ಡಿ ಒ ರಾಜಣ್ಣನವರಿಗೂ ಅಭಿನಂದನೆಗಳು. ಹಾಗೆ ನಮ್ಮ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿರುವ ಎಲ್ಲ ಸದಸ್ಯರುಗಳಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ.
ನೀವು ಹೊಸದಾಗಿ ಅಧ್ಯಕ್ಷರಾಗಿದ್ದೀರಾ, ಏನು ಕನ್ಸಲ್ಟ್ ಮಾಡಿದ್ದೀರಾ ಜಡಿಗೇನಹಳ್ಳಿ ಪಂಚಾಯತಿಗೆ ಅಭಿವೃದ್ಧಿ?
ಹಾಗೆ ಹಾಂ ಸರ್, ಹಿಂದಿನ ಅವಧಿಯಲ್ಲಿ ನಮ್ಮ ಅಧ್ಯಕ್ಷರುಗಳೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಹಿಂದಿನ ಅವಧಿಯಲ್ಲಿ ಏನೇ ಇದ್ದರೂ ಕೆಲಸ ಮಾಡೋಣ, ಯಾವುದೇ ಆಗಲಿ.
ನಿಮ್ಮ ಕನ್ಸು ಇಂಥದ್ದು ಮಾಡಬೇಕು ಅಂತ ಏನಾದ್ರು ಕನ್ಸು?
ನಮ್ಮ ಜಡಿಗೇನಹಳ್ಳಿ ಗ್ರಾಮ ಪಂಚಾಯಿತಿ ಎರಡನೇ ಅವಧಿಗೆ ಏನು ನಾವು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರ ಅವಧಿಗೆ ನಾವು ಹದಿನೈದು ಜನ ಮೆಂಬರ್ಗಳಲ್ಲಿ ಆಯ್ಕೆ ಆಗಿದ್ದೀರಿ. ಈ ಒಂದರ ಅಂಗವಾಗಿ ಈಗ ಎರಡನೇ ಅವಧಿಗೆ ನಮ್ಮ ವೆಂಕಟಾಚಲಣ್ಣವರು ಮೊದಲನೇ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದರು. ಈಗ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಪಂಚಾಯತಿನಲ್ಲಿ ನಾವು ಎಲ್ಲ ಕಾರ್ಯಕಲಾಪಗಳನ್ನು ಸುಗಮವಾಗಿ ಸಲ್ಲಿಸ್ಕೊಂಡು ಅಭಿವೃದ್ಧಿಯತ್ತ ನಮ್ಮ ಪಂಚಾಯತಿನ ತೆಗೆದುಕೊಂಡು ಹೋಗಿದ್ದೀರಿ. ಅದೇ ರೀತಿ ನಮ್ಮ ಚಲಣ್ಣವರು ಅಧ್ಯಕ್ಷ ಸ್ಥಾನವನ್ನು ಬಿಟ್ಕೊಟ್ಟು ನಮ್ಮ ವೆಂಕಟೇಗೌಡರಿಗೆ ಬಿಟ್ಕೊಟ್ಟಿದ್ದಾರೆ. ಅವರು ಈ ದಿನ ಆಯ್ಕೆಯಾಗಿ ಅವಿರೋಧವಾಗಿ ನಾವೆಲ್ಲ ಸದಸ್ಯರು ಒಮ್ಮತದಿಂದ ಅವ್ರನ್ನ ಆಯ್ಕೆ ಮಾಡಿದ್ದೀರಿ. ಅದೇ ರೀತಿಯಾಗಿ ಅವರು ಈ ನಮ್ಮ ಪಂಚಾಯತಿನ ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲೂ ಸಹಭಾಗಿಯಾಗಿ ನಮ್ಮೆಲ್ರಿಗೂ ಸಪೋರ್ಟಿವ್ ನಿಂತ್ಕೊಂಡು ಈ ಪಂಚಾಯತಿನ ಇನ್ನೂ ಒಂದು ಅಭಿವೃದ್ಧಿಯತ್ತ ತಗೊಂಡೋಗ್ತಾರೆ ಅನ್ನೋ ಭರವಸೆ ನಮ್ಗೆಲ್ರಿಗೂ ಇದೆ. ಅವ್ರಿಗೆ ಶುಭವಾಗಲಿ ಅಂತೇಳಿ ಸಮಯದಲ್ಲಿ ಅಭಿನಂದಿಸ್ತಾ ಇದ್ದೀನಿ. ಹಾಗೂ ನಮ್ಮೆಲ್ಲ ಪಂಚಾಯತ್ ಸದಸ್ಯರುಗಳಿಗೂ ಹಾಗೂ ನಮ್ಮ ಪಂಚಾಯತಿ ಸಿಬ್ಬಂದಿ ವರ್ಗದವ್ರಿಗೂ.